ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದಾರೆ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಎಕನಾಮಿಕ್ ಅಂದರೆ ಸಾರ್ವಜನಿಕ ಅರ್ಥಶಾಸ್ತ್ರ ಡಿ ಎಸ್ ಸಿ ನೈನ್ನಲ್ಲಿ ಬರ್ತಕ್ಕಂತಹ ಎರಡನೇ ಅಧ್ಯಾಯ ನೋಡ್ತಾ ಇದ್ದೆವು. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ನಾವು ತೆರಿಗೆಯ ಸೂತ್ರಗಳ ಬಗ್ಗೆ ನಾವು ನೋಡಿದೆವು. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಅದರಲ್ಲಿ ಬರ್ತಕ್ಕಂತಹ ಸುಸ್ಥಿತಿ ಅಥವಾ ದೋಷರಹಿತ ತೆರಿಗೆಯ ಪದ್ಧತಿಯ ಲಕ್ಷಣಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಸಿ ಅಂತಕ್ಕಂಥದ್ದು ಸುಸ್ಥಿತಿಯ ದೋಷರಹಿತ ತೆರಿಗೆ ಪದ್ಧತಿಯ ಲಕ್ಷಣಗಳು ಅಂತಕ್ಕಂಥ ಇದ್ದಾವೆ. ಇಲ್ಲಿ ತೆರಿಗೆಯು ಜನರಿಂದ ಸರ್ಕಾರದ ಖಜಾನೆಗೆ ಹಣಕಾಸಿನ ಸಂಪನ್ಮೂಲಗಳನ್ನು ವರ್ಗಾಯಿಸುತ್ತದೆ. ತೆರಿಗೆ ಏನು ಮಾಡ್ತೈತಿ, ಈ ಜನರಿಂದ ಏನು ಮಾಡ್ತದ, ಸರ್ಕಾರದ ಖಜಾನೆಗೆ ಏನು ಮಾಡ್ತದ, ಹಣಕಾಸಿನ ಸಂಪನ್ಮೂಲಗಳೇನು ಮಾಡ್ತೈತಿ, ವರ್ಗಾವಣೆ ಮಾಡ್ತಿರ್ತೈತಿ. ಅದರಂತೆಯೇ ಅದು ಆರ್ಥಿಕ ಅಭಿವೃದ್ಧಿಯ ಸಾಧನೆಯ ಮತ್ತು ಸಾಮಾಜಿಕ ನ್ಯಾಯ ಸ್ಥಾಪನೆಯ ಉದ್ದೇಶಗಳನ್ನು ಈಡೇರಿಸುವ ಗಣನೀಯವಾಗಿ ಇದು ಏನು ಮಾಡ್ತೈತಿ, ಸಹಾಯ ಮಾಡ್ತದ. ತೆರಿಗೆಯು ಆಧುನಿಕ ಸರ್ಕಾರಗಳ ಬತ್ತಳಿಕೆಯಲ್ಲಿರುವ ಒಂದು ಪ್ರಬಲ ಕೋಶೀಯ ಅಸ್ತ್ರವಾಗಿದೆ. ಹೀಗೆ ತೆರಿಗೆಯು ಒಂದು ಕಡ್ಡಾಯ ಕೊಡುಗೆಯಾಗಿರುವುದ ಕಾರಣದಿಂದಲೇ ಅದರಲ್ಲಿ ಕೆಲವು ದೌರ್ಬಲ್ಯಗಳು ಹಾಸುಹೊಕ್ಕಾಗಿರುವುದು ಅಪಾಯವಿರುತ್ತದೆ. ತೆರಿಗೆಯ ಹೊರೆಯು ಅಧಿಕವಾಗಿರಬಹುದು. ತೆರಿಗೆಗೆ ಅರ್ಹರಲ್ಲದವರ ಮೇಲೆಯೂ ಸಹ ತೆರಿಗೆಯನ್ನು ವಿಧಿಸಬಹುದು. ತೆರಿಗೆಯು ಮಿತವ್ಯಯಕಾರಿಯಾಗಿಲ್ಲದೆ ಇರಬಹುದು ಅಥವಾ ಇಲ್ಲವೇದಿಂದಾಗಿ ತೆರಿಗೆಯ ಒಂದು ಪರಿಣಾಮಕಾರಿ ಅಸ್ತ್ರವಾಗಲು ವಿಫಲಗೊಳ್ಳುವುದು. ತೆರಿಗೆಯ ಹೊರೆ ಏನಪ್ಪ ಅಂತಂದ್ರೆ ಅಧಿಕ ಸತವಾಗಿರ್ಬೋದು, ತೆರಿಗೆ ಅರ್ಹರಲ್ಲದವರಿಗೆ ಸತ ಅವರಿಗೆ ತೆರಿಗೆಯನ್ನು ವಿಧಿಸಿರಬಹುದು. ಆದರೆ ತೆರಿಗೆ ಏನಪ್ಪ ಅಂತಂದ್ರೆ ಮಿತವ್ಯಯಕರವಾಗಿರ ಇರಬಹುದು ಅಂತಕ್ಕಂಥದ್ದು. ಹೀಗೆ ಒಂದು ಪರಿಣಾಮಕಾರಿ ಅಸ್ತ್ರವಾಗಲು ಇದು ಏನು ಮಾಡ್ತೈತಿ, ವಿಫಲಗೊಳ್ತೈತಿ. ಇದರ ಹಿನ್ನೆಲೆಯಲ್ಲಿಯೇ ಹಿತಕರ ತೆರಿಗೆ ಎಂ ಎಂಬ ಪರಿಕಲ್ಪನೆಯು ಗಮನ ಸೆಳೆಯುತ್ತದೆ. ತೆರಿಗೆಯು ಹಿತಕರವಾಗಿರಬೇಕು ಎಂದಾದರೆ ಅದು ಉತ್ತಮ ಅಂಶಗಳನ್ನು ಒಳಗೊಂಡಿರಬೇಕು. ಹಿತಕರ ತೆರಿಗೆಯು ಕೆಳಗೆ ವಿವರಿಸುವ ಲಕ್ಷಣಗಳನ್ನು ಪಡೆದಿರಬೇಕು. ಇಲ್ಲಿ ಹಿತಕರ ತೆರಿಗೆಗಳು ಅಂತಕ್ಕಂಥ ನೋಡೋದಾದ್ರೆ ಯಾವ ರೀತಿಯಾದಂಥ ಲಕ್ಷಣಗಳು ಒಳಗೊಂಡಿದೆ ಅಂತಕ್ಕಂಥ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಮೊದಲನೆಯ ಲಕ್ಷಣವಾದಂಥದ್ದು ಸಂಪನ್ಮೂಲಗಳ ಕನಿಷ್ಠ ವೆಚ್ಚ ಅಂತಕ್ಕಂಥದ್ದು. ಇಲ್ಲಿ ತೆರಿಗೆಯ ಸಂಪನ್ಮೂಲಗಳ ವೆಚ್ಚಯು ಕನಿಷ್ಠ ಪ್ರಮಾಣದಲ್ಲಿರುವಾಗ ತೆರಿಗೆಯು ಹಿತಕರವಾಗಿರುತ್ತದೆ. ಅಂದರೆ ಸಂಪನ್ಮೂಲಗಳು ವೆಚ್ಚ ಏನೈತಂದ್ರೆ ಕನಿಷ್ಠ ಪ್ರಮಾಣದಲ್ಲಿರುವಾಗ ತೆರಿಗೆಯ ಪ್ರಮಾಣ ಏನು ಮಾಡ್ತದ, ಹಿತಕರವಾದುದಾಗಿರುತ್ತದೆ. ತೆರಿಗೆಯ ಸಂಪನ್ಮೂಲಗಳ ವೆಚ್ಚ ಅಂದರೆ ತೆರಿಗೆಯಲ್ಲಿ ಸಂಗ್ರಹಿಸಲಾದ ಅಥವಾ ವಸೂಲಿ ಮಾಡಲು ತಗಲುವ ವೆಚ್ಚ ಮತ್ತು ತೆರಿಗೆಯನ್ನು ಪಾವತಿಸುವುದರಿಂದ ತೆರಿಗೆದಾರರಿಗೆ ಭರಿಸಬಹುದಾಗಿರುವ ವೆಚ್ಚ ಎಂದರ್ಥ.
ಇಲ್ಲಿ ತೆರಿಗೆ ಸಂಪನ್ಮೂಲಗಳ ವೆಚ್ಚಪ್ಪ ಅಂತಂದ್ರೆ ತೆರಿಗೆಯನ್ನು ಏನಪ್ಪ ಅಂತಂದ್ರೆ ಸಂಗ್ರಹಣೆ ಮಾಡಲು ಹಾಗೂ ಅಲ್ಲಿಂದ ವಸೂಲಿ ಮಾಡಲು ಅಲ್ಲಿ ಆಗ್ತಕ್ಕಂಥ ವೆಚ್ಚಗಳು ಅಂದ್ರೆ ಖರ್ಚು ಏನಾಗ್ತಿರ್ತದಲ್ಲ, ಆ ತೆರಿಗೆ ಏನು ಮಾಡ್ತೈತಿ ಪಾವತಿಸೋದ್ರ ಮುಂದೆ ಆ ತೆರಿಗೆ ನಾವು ಏನು ಟ್ಯಾಕ್ಸ್ ತುಂಬುತ್ತೇವಲ್ಲ ಆ ತೆರಿಗೆದಾರರು ಭರಿಸಬೇಕಾಗಿರುವಂತಹ ವೆಚ್ಚಕ್ಕೆ ನಾವೇನಂತೇವೆ ಇಲ್ಲಿ ತೆರಿಗೆ ಸಂಪನ್ಮೂಲಗಳ ವೆಚ್ಚ ಅಂತಕ್ಕಂಥದ್ದು. ಇದರ ಪ್ರಕಾರ ತೆರಿಗೆಯ ಸಂಪನ್ಮೂಲಗಳ ವೆಚ್ಚವು ಎರಡು ಕಡೆಗಳಿಂದಲೂ ಆಗುವ ವೆಚ್ಚವನ್ನು ನಾವೇನು ಮಾಡಬೇಕು, ಒಳಗೊಳ್ತೈತಿ. ಈ ಒಂದು ತೆರಿಗೆ ಏನು ಮಾಡ್ತೈತಿ, ಎರಡು ಕಡೆಯಿಂದ ಆಗುವಂತಹ ಟ್ಯಾಕ್ಸ್ ಅಂದ್ರೆ ವೆಚ್ಚವನ್ನು ಏನು ಮಾಡ್ತೈತಿ ಇಲ್ಲಿ ಒಳಗೊಂಡಿರ್ತೈತಿ. ಆದ್ರೆ ಈ ಟ್ಯಾಕ್ಸ್ ಅಂತಕ್ಕಂಥ ಸಂಬಂಧಿಸಿದ ವಿಶ್ಲೇಷಣೆಯಲ್ಲಿ ಅದನ್ನು ಸಂಗ್ರಹಿಸಲು ತಗಲುವ ವೆಚ್ಚವನ್ನು ಮಾತ್ರ ಇಲ್ಲಿ ಏನು ಮಾಡ್ತೈತಿ, ಗಣನೆಗೆ ತೆಗೆದುಕೊಳ್ಳಲಾಗ್ತೈತಿ. ಈ ಇದನ್ನು ಏನು ಮಾಡ್ತದ, ಈ ಸಂಗ್ರಹಿಸಲು ಏನು ತಗೊಳ್ಳುವಂಥ ವೆಚ್ಚ ಏನಿರ್ತೈತಲ್ಲ ಅದು ಮಾತ್ರ ಏನು ಮಾಡ್ತೈತಿ ಇಲ್ಲಿ ಗಣನೆಗೆ ನಾವು ತೆಗೆದುಕೊಳ್ಬೇಕಾಗ್ತದ. ಆದ್ರೆ ತೆರಿಗೆದಾರರಿಗೆ ತಗಲುವ ವೆಚ್ಚವನ್ನು ನಿರ್ಲಕ್ಷಿಸಲಾಗ್ತೈತಿ. ಇಲ್ಲಿ ಅದಕ್ಕೆ ಏನು ಆ ವೆಚ್ಚಕ್ಕೆ ನಾವು ಏನೋ ಇರ್ತೈತಲ್ಲ ಅದಕ್ಕಷ್ಟೇ ನಾವು ಗಣನೀಯವಾಗಿನ ಟ್ಯಾಕ್ಸನ್ನು ಭರಿಸ್ಬೇಕಾಗ್ತದೆ. ಆದ್ರೆ ತೆರಿಗೆದಾರರಿಗೆ ಏನಂತ ತಗಲ್ತಕ್ಕಂಥ ವೆಚ್ಚ ಏನಿರ್ತೈತದ ಅದನ್ನು ನಾವು ನಿರ್ಬಂಧಿಸಲಾಗ್ತೈತಿ. ಅದೇ ರೀತಿ ತೆರಿಗೆದಾರರಿಗೆ ಹಣದ ರೂಪದಲ್ಲಿ ಮತ್ತು ಇತರ ಸಂಪನ್ಮೂಲಗಳ ರೂಪದಲ್ಲಿ ಮಾತ್ರವಲ್ಲದೆ ಸಮಯದ ರೂಪದಲ್ಲಿ ಮತ್ತು ಪ್ರಯತ್ನದ ರೂಪದಲ್ಲಿಯೂ ಸಹ ವೆಚ್ಚವು ಏನು ಮಾಡ್ತೈತಿ, ತಗಲ್ತಿರ್ತೈತಿ. ಹಾಗೆ ಇಲ್ಲಿ ಕೆಲವು ಸಂದರ್ಭಗಳಲ್ಲಿ ನೋಡ್ಬೇಕಂದ್ರೆ ಹಣದ ರೂಪದ ಮತ್ತು ಇತರ ಸಂಪನ್ಮೂಲಗಳ ರೂಪದ ವೆಚ್ಚವನ್ನು ಗಣನೆಗೆ ತೆಗೆದುಕೊಂಡರೂ ಸಹ ಸಮಯದ ಮತ್ತು ಪ್ರಯತ್ನದ ರೂಪಗಳಲ್ಲಿರುವ ವೆಚ್ಚವನ್ನು ನಿರ್ಲಕ್ಷಿಸಲಾಗ್ತೈತಿ. ಹೀಗೆ ಹಿತಕರ ತೆರಿಗೆಯು ತೆರಿಗೆದಾರರು ಭರಿಸಬೇಕಾದ ಎಲ್ಲ ರೀತಿಯ ವೆಚ್ಚಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗುವುದು ಇಲ್ಲಿ ಒಂದು ಮೊದಲನೆಯ ಲಕ್ಷಣವಾದಂಥದ್ದು. ಸಂಪನ್ಮೂಲಗಳ ಕನಿಷ್ಠ ವೆಚ್ಚದಲ್ಲಿ ಇದು ಅತ್ಯವಶ್ಯಕವಾದಂತಹ ಲಕ್ಷಣ ಅಂತ ಹೇಳ್ಬೋದು. ಇನ್ನು ಎರಡನೇ ಲಕ್ಷಣವಾದಂಥದ್ದು ಸಮತೆಯ ನ್ಯಾಯ ಅಂತಕ್ಕಂಥದ್ದು. ಇಲ್ಲಿ ತೆರಿಗೆದಾರನಿಗೆ ನ್ಯಾಯವು ದೊರೆಯಬೇಕು ಮತ್ತು ತೆರಿಗೆಯ ವ್ಯವಸ್ಥೆಯಲ್ಲಿ ಸಮತೆ ಇರಬೇಕು. ಇಲ್ಲಿ ತೆರಿಗೆದಾರನೇನು ಇರ್ತಾನಲ್ಲ ಅವನಿಗೆ ನ್ಯಾಯಬದ್ಧವಂತ ಅಂತ ನ್ಯಾಯವು ದೊರೆಯಬೇಕು ಮತ್ತು ತೆರಿಗೆ ವ್ಯವಸ್ಥೆಯಲ್ಲಿದು ಸಮಾನತೆಯಲ್ಲಿ ಇರಬೇಕು. ತೆರಿಗೆದಾರನ ತೆರಿಗೆ ಪಾವತಿಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ತೆರಿಗೆಯನ್ನು ವಿಧಿಸಬೇಕು. ತೆರಿಗೆದಾರನು ಯಾವ ರೀತಿಯಾದಂಥ ಸಾಮರ್ಥ್ಯಕ್ಕೆ ಅವನು ಅನುಗುಣವಾಗಿರ್ತಾನ ಅವನಿಗಷ್ಟೇ ಅದರ ಆಧಾರದ ಮೇಲೆ ಅವನಿಗೆ ತೆರಿಗೆಯನ್ನು ವಿಧಿಸಬೇಕು. ಅದರಂತೆಯೇ ತೆರಿಗೆಗೆ ಪ್ರತಿಯಾಗಿ ತೆರಿಗೆದಾರನಿಗೆ ದೊರೆಯಬಹುದಾದ ಪ್ರಯೋಜನಗಳನ್ನು ಸಹ ಗಮನದಲ್ಲಿರಿಸಿಕೊಳ್ಳಬೇಕು. ಈ ಅವನು ಟ್ಯಾಕ್ಸ್ ತುಂಬ್ತಾನ ಅಂತಕ್ಕಂಥ ಅವನಿಗೆ ಬಹಳಷ್ಟು ನಾವು ದ ಟ್ಯಾಕ್ಸ್ಗಳನ್ನು ನಾವು ಕೊಡಬಾರ್ದು. ಅದರಂತೆಯೇ ತೆರಿಗೆದಾರನ ಪ್ರತಿಯಾಗಿ ಏನು ಮಾಡ್ತಾನೆ, ತೆರಿಗೆದಾರನಿಗೆ ದೊರೆಯಬಹುದಾದಂಥ ಪ್ರಯೋಜನಗಳು, ತೆರಿಗೆ ಕಟ್ಟುವುದರಿಂದ ಅವನಿಗೆ ಏನು ಪ್ರಯೋಜನಗಳು ಆಗ್ತವ ಅಂತ ಸದಾ ಅವನಲ್ಲಿ ಗಮನದಲ್ಲಿರಿಸಿಕೊಳ್ಳಬೇಕಾಗ್ತೈತಿ. ತೆರಿಗೆದಾರನ ತೆರಿಗೆ ಸಂದಾಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ತೆರಿಗೆಯನ್ನು ವಿಧಿಸಿದಾಗ ಸಮತೆಯು ನೆಲೆಸುತ್ತದೆ.
ಈ ತೆರಿಗೆದಾರನು ತೆರಿಗೆ ಸಂದಾಯ ಮಾಡೋಕ್ಕೋಸ್ಕರ ಅವನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವನಿಗೆ ತೆರಿಗೆಯನ್ನು ವಿಧಿಸಿದರೆ ಮಾತ್ರ ನಮಗೇನಾಗ್ತೈತಿ, ಈ ಒಂದು ಸಮತೆಯ ನ್ಯಾಯ ಅಂತಕ್ಕಂಥ ಇಲ್ಲಿ ನೆಲೆಸುತ್ತದೆ ಅಂತಕ್ಕಂಥ ಎರಡನೇ ಲಕ್ಷಣವಾಗಿದ್ದು. ಇನ್ನು ಮೂರನೇ ಲಕ್ಷಣ ನೋಡೋದಾದ್ರೆ ಹಿತಕರ ದರದ ಸಂರಚನೆ ಸಂರಚನೆ ಅಂತಕ್ಕಂಥದ್ದು. ಹಿತಕರ ದರದ ಸಂರಚನೆ. ತೆರಿಗೆಯ ದರದ ಸಂರಚನೆಯು ವೈಜ್ಞಾನಿಕವಾಗಿರಬೇಕು ಮತ್ತು ನ್ಯಾಯಸಮ್ಮತವಾಗಿರಬೇಕು. ಈ ತೆರಿಗೆಯ ಸಂರಚನೆ ಏನಾಗಬೇಕು? ವೈಜ್ಞಾನಿಕವಾಗಿರಬೇಕು ಹಾಗೂ ನ್ಯಾಯಸಮ್ಮತವಾಗಿರಬೇಕು. ಇದು ಪ್ರತ್ಯಕ್ಷ ತೆರಿಗೆಗಳ ಮತ್ತು ಪರೋಕ್ಷ ತೆರಿಗೆಗಳ ಎರಡರ ದರಗಳ ಅನುಸೂಚಿಯನ್ನು ತೆರಿಗೆ ಸಂದಾಯ ಸಾಮರ್ಥ್ಯ ಮತ್ತು ನ್ಯಾಯಪರತೆಗೆ ಬದ್ಧವಾಗಿ ಇದು ತಯಾರಿಸಿರಬೇಕು. ಈ ಪ್ರತ್ಯಕ್ಷ ತೆರಿಗೆ ಹಾಗೂ ಪರೋಕ್ಷ ತೆರಿಗೆಗಳ ಎರಡರ ದರಗಳೇನಿರ್ತಾವಲ್ಲ ಅವುಗಳನ್ನು ಅನುಸೂಚಿಯನ್ನು ನಾವು ತಗೊಂಡು ಈ ಟ್ಯಾಕ್ಸ್ ಅಂತಕ್ಕಂಥ ಒಂದು ಸಂದಾಯ ಸಾಮರ್ಥ್ಯವೇನಿರ್ತೈತಲ್ಲ ಅವುಗಳನ್ನು ನಾವು ನ್ಯಾಯಪರತೆಗೆ ಇದನ್ನು ಮಾಡಬೇಕು, ಬದ್ಧವಾಗಿ ಇದು ತಯಾರ ಮಾಡಬೇಕು ಅಂತಕ್ಕಂಥ ಹಿತಕರ ದರದ ಸಂರಚನೆಯಲ್ಲಿ ಇದು ಹೇಳಬಹುದು. ಇನ್ನು ಕೊನೆಯದಾಗಿ ಬರ್ತಕ್ಕಂಥ ಲಕ್ಷಣ ಅಂತಕ್ಕಂಥ ನೋಡೋದಾದ್ರೆ ಆರ್ಥಿಕ ದಕ್ಷತೆ ಅಂತಕ್ಕಂಥದ್ದು. ಇಲ್ಲಿ ಆರ್ಥಿಕ ದಕ್ಷತೆ ಅಂತಕ್ಕಂಥ ಲಕ್ಷಣದಲ್ಲಿ ನೋಡೋದಾದ್ರೆ ತೆರಿಗೆಯು ಸಂಪನ್ಮೂಲಗಳ ಹಂಚಿಕೆಯ ಕಾರ್ಯವನ್ನು ನಿರ್ವಹಿಸುತ್ತದೆ. ತೆರಿಗೆ ಏನು ಮಾಡ್ತದ? ಸಂಪನ್ಮೂಲಗಳನ್ನು ಹಂಚಿಕೆ ಮಾಡುವಂಥ ಒಂದು ಕಾರ್ಯಗಳನ್ನು ಏನು ಮಾಡ್ತದೆ? ಈ ಆರ್ಥಿಕ ದಕ್ಷತೆಯಲ್ಲಿ ಕಾರ್ಯನಿರ್ವಹಿಸ್ತೈತಿ. ಅದು ಜನರಿಂದ ಸರ್ಕಾರಕ್ಕೆ ಸಂಪನ್ಮೂಲಗಳನ್ನು ವರ್ಗಾಯಿಸುತ್ತವೆ ಮತ್ತು ಸಾರ್ವಜನಿಕ ವೆಚ್ಚದ ರೂಪದಲ್ಲಿ ಸರ್ಕಾರವು ಜನರಿಗಾಗಿ ವೆಚ್ಚವನ್ನು ಕೈಗೊಳ್ಳಲು ಸಂಪನ್ಮೂಲಗಳ ಅವಶ್ಯಕ ಅವಕಾಶಗಳನ್ನು ಕಲ್ಪಿಸುತ್ತದೆ. ಇದೇನು ಮಾಡ್ತದ? ಜನರಿಂದ ಸರ್ಕಾರಕ್ಕೆ ಏನು ಮಾಡ್ತದೆ? ಸಂಪನ್ಮೂಲಗಳನ್ನು ವರ್ಗಾವಣೆ ಮಾಡ್ತೈತಿ. ಜನರಿಂದ ಸರ್ಕಾರಕ್ಕೆ ಸಂಪನ್ಮೂಲಗಳನ್ನು ಇದು ವರ್ಗಾವಣೆ ಮಾಡ್ತೈತಿ. ಮತ್ತು ಸಾರ್ವಜನಿಕರ ವೆಚ್ಚದಲ್ಲಿ ಸಾರ್ವಜನಿಕರ ವೆಚ್ಚದ ವೆಚ್ಚದ ರೂಪದಲ್ಲಿ ಈ ಸರ್ಕಾರವೇನು ಮಾಡ್ತದೆ? ಜನರಿಗೆ ಜನರಿಗಾಗಿಯೇ ಮತ್ತು ವೆಚ್ಚವನ್ನು ಕೈಗೊಳ್ಳುವ ಒಂದು ಸಂಪನ್ಮೂಲಗಳ ಅವಕಾಶಗಳನ್ನು ಏನು ಮಾಡ್ತೈತಿ ಇದು ಹೊಳ್ಳಿ ಈ ಸರ್ಕಾರದವರು ಮತ್ತು ಜ ಸಾರ್ವಜನಿಕರಿಗೆ ಇದು ಅವಕಾಶಗಳನ್ನು ಕಲ್ಪಿಸಿ ಕೊಡ್ತೈತಿ. ಈ ಕೆಲಸವನ್ನೇನಂದ್ರೆ ಅದು ಮಿತವ್ಯಯದಿಂದ ಮತ್ತು ದಕ್ಷತೆಯಿಂದ ಮಾಡಬೇಕಾಗಿರುತ್ತದೆ. ಈ ಸರ್ಕಾರದ ಸಂಪನ್ಮೂಲ ಅವಕಾಶ ಕಲ್ಪಿಸ್ತಿರ್ತೈತಿ. ಅದೇ ರೀತಿ ಈ ಕೆಲಸವನ್ನು ಏನು ಮಾಡಬೇಕದು ಅದು ಮಿತವ್ಯಯವಾಗಿರಬೇಕು ಹಾಗೂ ದಕ್ಷತೆಯಿಂದ ಇದು ಮಾಡಬೇಕಾಗ್ತಿರ್ತೈತಿ. ಅಂತಹ ತೆರಿಗೆಯು ಹಿತಕರ ತೆರಿಗೆಯಾಗಿರುತ್ತದೆ ಅಂತಕ್ಕಂಥ ಈ ಒಂದು ನಾಲ್ಕು ಪಾಯಿಂಟ್ದಲ್ಲಿ ಬರ್ತಕ್ಕಂಥ ಹಿತ ಹಿತಕರ ತೆರಿಗೆ ಅಂತಕ್ಕಂಥ ಒಂದು ನಾಲ್ಕು ಲಕ್ಷಣಗಳಂತ ಹೇಳ್ಬೋದು. ಯಾವ ರೀತಿ ಅಂದರೆ ಸುಸ್ಥಿತಿಯ ದೋಷರಹಿತ ತೆರಿಗೆ ಪದ್ಧತಿಯ ನಾಲ್ಕು ಲಕ್ಷಣಗಳಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ತಲುಪದ ಅಂತ ಹೇಳ್ತಾ, ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು ತೆರಿಗೆಯ ಅಗಾಧ ಮತ್ತು ಹೊರೆ ಮತ್ತು ಹಂಚಿಕೆಯ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.